ಯಾಕಂದರೆ ನಾಳೆ ಮೇಯರ್ ಎಲೆಕ್ಷನ್ ಇದೆಯಲ್ಲ, ಅದರ ತಕ್ಕಂಥ ಇದು ವಿಷಯ ಇದೆ. 2021ರಲ್ಲಿ ಕಾಂಗ್ರೆಸ್ ಪಾರ್ಟಿ ಏನು ಮಹಾನಗರ ಪಾಲಿಕೆ ಎಲೆಕ್ಷನಲ್ಲಿ ಏನು ಘೋಷಣಾ ಪತ್ರ ಏನು ಮಾಡಿದಾರಲ್ಲ, 20 ಪಾಯಿಂಟ್ಸ್ ಅವರು ಇದು ಮಾಡಿದ್ದಾರೆ. ಅದರಲ್ಲಿ ಒಂದು ಕೂಡ ಅವರು ಕೆಲಸ ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಹೇಳಿಕೆ ಬಯಸೋದು ಅಂದರೆ, 3 ವರ್ಷ ಆಯಿತು ಇವರು ಅವ್ರದ್ದು ಎರಡನೇ ಮೇಯರ್ ಇದು. ಈಗ ಮುಂದೆ ಈಗ ಮೇಯರ್ ತಗೋ ಇದು ಆದ ತಕ್ಷಣನೇ ಮೀಟಿಂಗ್ ಕರೆದು ಇದು ಘೋಷಣಾ ಪತ್ರ ಏನು ಮಾಡಿದಾರಲ್ಲ ಅದ್ರ ಪ್ರಕಾರ ನಡೆಸ್ಬೇಕು. ಇಲ್ಲಾಂದರೆ ಒಂದು ಮೀಟಿಂಗ್ ಕರೆದು ಅದಕ್ಕೆ ಇಂಪ್ಲಿಮೆಂಟ್ ಮಾಡ್ದಂಗೆ ಮಾಡ್ಬೇಕು. ಇಲ್ಲಾಂದರೆ ನಾವು ಒಂದು ಉಗ್ರ ಹೋರಾಟ ಒಂದು ಮಾಡೋಕ್ಕೊಂದು ಪ್ಲ್ಯಾನ್ ಮಾಡೀವಿ ಒಂದು ತಿಂಗಳಾದಮೇಲೆ. ಇದರಲ್ಲಿ ಮೊದಲನೇದಾಗಿ 20 ಪಾಯಿಂಟ್ಸಲ್ಲಿ ಮೇಜರ್ ಯಾವುದು ನಿಮ್ಮಲ್ಲಿ ಘೋಷಣಾ ಪತ್ರ ಇದೆ, ರಿಡಕ್ಷನ್ ಇನ್ ಪ್ರಾಪರ್ಟಿ ಟ್ಯಾಕ್ಸ್ ಒಂದಾಗಿಲ್ಲ, 24x7 water supply ಕೊಡಬೇಕಂತ ಅವರು ಪ್ರಾಮಿಸ್ ಮಾಡಿದ್ದಾರೆ, ಒಂದಾಗಿಲ್ಲ. LED street light ಅಂದರೆ ಕೆಲವೊಂದು ವಾರ್ಡ್ಸಲ್ಲಿ ಆಗಿಲ್ಲ, ಪೂರ್ತಿ ಸಿಟಿಯಲ್ಲಿ ಆಗಿಲ್ಲ. 100 RO plants ಅಂತ ಘೋಷಣೆ ಮಾಡಿದ್ದಾರೆ, ಒಂದು ಆಗಿಲ್ಲ. ಅಟ್ಲೀಸ್ಟ್ ಒನ್ ಕಮ್ಯುನಿಟಿ ಹಾಲ್ ಅಂತ ಇದೆ ವಾರ್ಡಲ್ಲಿ, ಒಂದು ಏನು ಯಾವುದೇ ಇಡೀ 55 ವಾರ್ಡಲ್ಲಿ ಒಂದೆರಡು ಹಳೇದು ಬಿಟ್ಟು ಹೊಸದು ಏನು ಪ್ಲ್ಯಾನೇ ಇಲ್ಲ ಅದರಲ್ಲಿ ಕಮ್ಯುನಿಟಿ ಹಾಲ್ಸ್. ಮತ್ತು ನ್ಯೂ ಸ್ಟೇಡಿಯಂ ಅಂತ ಇದೆ, ಸ್ಟೇಡಿಯಂ
ಈಗ ಸಮುದಾಯ ಭವನ ಎಲ್ಲೆಲ್ಲಿ ಅವ, ಎಲ್ಲಿ ಇಲ್ಲ ಅನ್ನೋದು ಸ್ವಲ್ಪ ಹೇಳಿ.
ಸರ್ ಅಲ್ಲ ಸರ್,
ಸುಮ್ಮನೆ ಮಂದಿ ಯಾರು ಎಲ್ಲಿ ಎಲ್ಲಿ ಎಲ್ಲಿಲ್ಲ ಹೇಳಿ.
ಸರ್ ಪ್ರತಿ ವಾರ್ಡಲ್ಲಿ ಅವರು 50 ವಾರ್ಡಲ್ಲಿ ಮಾಡಬೇಕಂತ ಏನು ಸರ್?
ಚಾಪೈದೊಳಗದ, ಚಾಪೈದೊಳಗದ, ಗಂಜಿದೊಳಗದ, ಎಲ್ಲಿ ಎಲ್ಲಿ ಇಲ್ಲ ಹೇಳಿ.
ಸರ್ ಅದೇ ಸರ್ 55 ವಾರ್ಡ್ ಸರ್ 55 ವಾರ್ಡಲ್ಲಿ ಮಾಡಬೇಕಂತಿದೆ.
ಎಷ್ಟು ಎಷ್ಟು ವಾರ್ಡಿನೊಳಗೆ ಅವ ರೀ?
ನನ್ಗೆ ಗೊತ್ತಿಂಗ ನೀವು ಹೇಳ್ತಾರಲ್ಲ, ಒಂದು ರಾಮ್ಜಿ ನಗರಲ್ಲಿ ಒಂದಿದೆ, ಮತ್ತು ಇದರಲ್ಲಿ
ಎಷ್ಟು ಅವ ರೀ? ಎಷ್ಟು ಬೇಕು, ಎಷ್ಟು ಇಲ್ಲ?
ಸರ್ 5ರಿಂದ 7 ಅದ ಸರ್, 5ರಿಂದ 7 ಅದ.
5ರಿಂದ 7.
ಇನ್ನು ಕರೆಕ್ಟ್ ಅದ ಸರ್, ಕರೆಕ್ಟ್ ಹೇಳೋದು.
ಕರೆಕ್ಟ್ ಹೇಳ್ರಿ.
ಇನ್ನು 55ರಲ್ಲಿ ಅವ್ರು ಪ್ರಾಮಿಸ್ ಮಾಡಿದಾರಲ್ಲ, ಅದ್ರ ಪ್ರಕಾರ ಮಾಡಬೇಕು. ಮತ್ತು 100% CCTV coverage ಎಲ್ಲ ಇದರಲ್ಲಿ, ಅದು ಒಂದು ಬಡೇ ಒಂದು ಮೇಜರ್ ಚೌಕ್ಸಲ್ಲಿ ಬಿಟ್ಟು ಮೇಜರ್ ಯಾವುದೇ ಇದರಲ್ಲಿ ಎಲ್ಲ ವಾರ್ಡ್ಸಲ್ಲಿ ಆಗಿಲ್ಲ ಸರ್. ಮತ್ತು ಲೈಬ್ರರೀಸ್ ಸರ್, ಲೈಬ್ರರೀಸ್ ಅಂತ ಇದೆ ನಿಮ್ಗೆ ಗೊತ್ತಿದೆ, ಯಾವ್ದು ಕಡೆ ಒಂದು ಇದರಲ್ಲಿ ಲೈಬ್ರರೀಸ್ ಮಾಡಿಲ್ಲ ಅವರು. ಮತ್ತು ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್, ಸೂಪರ್ ಮಾರ್ಕೆಟಲ್ಲಿ ಮಲ್ಟಿ ಸ್ಟೋರೇಜ್ ಪಾರ್ಕಿಂಗ್ ಅಂತ ಹೇಳಿದ್ದಾರೆ ಸರ್. ಇದುವರೆಗೂ ಒಂದು ಕಡೆಯೂ ಕೂಡ ಇದ್ದದ್ದು ಪಾರ್ಕಿಂಗ್ ಪೂರ ನಷ್ಟ ಆಗಿಬಿಟ್ಟಿದೆ ಸರ್. ಸೂಪರ್ ಮಾರ್ಕೆಟಲ್ಲಿ ಹಾಲತ್ ನೋಡಿದ್ರೆ ನೀವು ಅಸ್ವಸ್ಥ ಇದೆ ಸರ್ ಎಲ್ಲ ಕಡೆ. ಹಾಗೆ ಮತ್ತೆ special training centre sir, IAS KAS, ಬರೇ ಇದು ಹೇಳಕ್ಕೆ ಒಂದು ಜುಮ್ಲಾ ಆಗಿದೆ ಸರ್, ಇದು ಘೋಷಣಾ ಪತ್ರ ಹಂಗಾಗಿದೆ ಸರ್. ಇದರಲ್ಲಿ ಯಾವುದು ಪೂರ್ತಿ ಆಗಿಲ್ಲ. 2 ಲಕ್ಷ ಟ್ರೀ ಪ್ಲಾಂಟ್ಸ್ ಮಾಡ್ತೀನಿ ಅಂತ ಹೇಳ್ತಾರೆ.
ಇಷ್ಟು ದೊಡ್ಡ ಇದು ಮಾಡಿದ್ದಾರೆ ಅವರು ವನ ಮಹೋತ್ಸವ ಮೊನ್ನೆ. ಅದು ಆದಮೇಲೆ ವಾರ್ಡ್ಗೆ ಬಂದಿಲ್ಲ ಅದು. ಆ ಟ್ರೀಸ್ ಏನು ಮಾಡಿದಾರಲ್ಲ, ವಾರ್ಡ್ಸ್ಗೆ ಬಂದಿಲ್ಲ ಅದು. ಪ್ರತಿ ಸಿಟಿಗೆ ಎಲ್ಲ ಕಡೆ ಬರಬೇಕಾಗಿತ್ತಲ್ಲ, ಅದು ಬಂದಿಲ್ಲ. ಮತ್ತು ಇ ಗವರ್ನೆನ್ಸ್, ಬರ್ತ್ ಡೆತ್ಗೆ ಇಲ್ಲಿವರೆಗೂ ಒಂದು ಕಡೆ ಕೂಡ ಈ ಸಿಂಗಲ್ ವಿಂಡೋ ಮಾಡ್ತೀನಿ ಅಂತ ಹೇಳ್ತಾರೆ ಸರ್. ಅಲ್ಲಿ ಹೋಗಿ ನೋಡಿ, ಕಾರ್ಪೊರೇಷನಲ್ಲಿ ಎಷ್ಟು ಜನ ಕ್ಯೂ ಅಲ್ಲಿ ನಿಂತಿರ್ತಾರೆ. ಒಂದು ತಿಂಗಳ ಆಗುತ್ತೆ, ಸುಮ್ಮನೆ ಇದು ಆಗ್ತಾ ಇರ್ತಾರೆ ಸರ್. ಮತ್ತು ಟ್ರೇಡ್ ಲೈಸೆನ್ಸ್ ಡ್ಯೂರೇಷನ್ 1 ಇಯರ್ ಇದೆ ರಿನ್ಯೂವಲ್ ಮಾಡೋದು, ಅದು 3 ವರ್ಷ ಮಾಡ್ತೀನಿ ಅಂತ ಅಂದ್ರೆ ಸರ್, ಅದು ಮಾಡಿಲ್ಲ. ಮತ್ತು ಟೂರಿಸಂ ಪ್ಲೇಸಸ್ ಡೆವಲಪ್ಮೆಂಟ್ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ. ಅದು ಬರೋದು ಇವ್ರಿಗೆ, ನಮ್ಮ ಇದು ಯಾರು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಇವ್ರು ಹೇಳಿದ್ದಾರೆ, ಬಟ್ ಇದುವರೆಗೂ ಮಾಡಿಲ್ಲ. ಮತ್ತು UGT ಮತ್ತು ಸ್ಟಾರ್ಮ್ ಡೆವಲಪ್ಮೆಂಟ್ ಅಂದರೆ ಇದುವರೆಗೂ ಚರಂಡಿ, ಮಳೆ ಬಂದರೆ ಎಲ್ಲ ಇಡೀ ಸಿಟಿ ತುಂಬ ಒಂದು ಚರಂಡಿ ಹಂಗೆ.